ಆಕ್ಚುಲಿ ಇದರಲ್ಲಿ ತುಂಬಾ ಇಷ್ಟ ಆಗಿದೆ ಅಂದ್ರೆ ಹೀರೋದ ಆಕ್ಷನ್ ತುಂಬಾ ಇಷ್ಟ ಆಯ್ತು. ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು
Cinema message message.
Message ಅಂತ ಏನ್ ಹೇಳೋದಂದ್ರೆ, ಇದರಲ್ಲಿ ಲವ್ ತುಂಬಾ ಚೆನ್ನಾಗಿದೆ. ಲವ್ ಅದು ಇಷ್ಟ ಆಯ್ತು.
ನಮ್ಮ ಅಮುಕ್ ಡುಮುಕ್ ಅವ್ರು ಮಾತಾಡ್ತಾರೆ ಫಿಲಂ ಬಗ್ಗೆ ತುಂಬಾ.
ಹಾ ಬ್ರೋ, ಹೇಳಿ ಬ್ರೋ.
ಅಮ್ಕ ಡುಮ್ಕ ಅಮಾಲ್ ಡುಮಾಲು ಅಮಿತ್ ಅಡ್ಡ.
Amith Adda.
ಆ, Kothalavadi ಮೂವಿನ ಬಂದು ಚಿತ್ರಮಂದಿರಕ್ಕೆ ಬಂದು ನೋಡಿ. ಪ್ರತಿಯೊಬ್ಬರಿಗೂ ಕೇಳ್ಕೊಳೋದಿಷ್ಟೇ, ನಮ್ ಕನ್ನಡ ಇಂಡಸ್ಟ್ರಿ ಯಾವುದೇ ಮೂವಿ ಬರ್ಲಿ ಸಪೋರ್ಟ್ ಮಾಡಿ. ನಾವು ಒಗ್ಗಟ್ಟಾಗಿರೋಣ. ಯಾವ್ದಾವ್ದೋ ಮೂವಿನ ಸಪೋರ್ಟ್ ಮಾಡೋದಲ್ಲ ಗುರು, ನಮ್ಮ ಮೂವಿನ ಸಪೋರ್ಟ್ ಮಾಡೋಣ. ಕೊತ್ತಲವಾಡಿಗೆ ಬಂದ್ ನೋಡ್ರಿ.
ನೋಡ್ರಿ, ನಮ್ ಜನಗಳು ಫಸ್ಟ್ ಈ ಫಿಲಂ ಬಂದು ನೋಡ್ಬೇಕು. ಈ ರಾಜಕಾರಣಿಗಳು ಹೆಂಗ್ ಬೆಳೀತಾ ಇದಾರೆ, ಬಡವ್ರನ್ನ ಹೆಂಗ್ ತುಳಿತಾ ಇದಾರೆ ಅನ್ನೋದು ಈ ಫಿಲಂ ಅಲ್ಲಿ ತೋರಿಸಿದ್ದಾರೆ. ಈ ಫಿಲಂ ಬಂದ್ ನೋಡಿ, ಎಲ್ಲರಿಗೂ ಅರ್ಥ ಆಗುತ್ತೆ.
ಬ್ರೋ, ಒಂದು ಡೈಲಾಗ್ ಹೇಳಿ ಬ್ರೋ, ಡೈಲಾಗ್ ಡೈಲಾಗ್.
ಅಮ್ಕು ಡುಮ್ಕು ಅಮಾಲ್ ಡುಮಾಲು ಮಾ ಕೊಡ್ತಾ ಇದ್ರೆ ಶಾರ್ಟು ಅಷ್ಟೇ ಬ್ರೋ.
ತಾನೇ ತಂದಾನೆ ತಾನೇ ನಾನೇ ನಾ. ಈ ಹೆಸರು ಕೇಳಿದ್ರೆ ಇಡೀ ಭೂಮಿನ ತಿರುಗಿ ನೋಡುತ್ತೆ. ಯಾಕಂದ್ರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರೋದು ಯಾರು? ರಾಕಿಂಗ್ ಸ್ಟಾರ್ ಯಶ್ ಬಾಸ್ ಅಲ್ವಾ? ಕೆಲವು ಮಾತಾಡ್ತೀರಾ, ನಮ್ಮ ಮಕ್ಕಳು ಕಮೆಂಟ್ ಹಾಕ್ತೀರಾ, ಒಂದ್ ಕಡೆ ಹೋಗ್ತೀಯಾ ಡಿ ಬಾಸ್ ಅಂತ್ಯ, ಒಂದ್ ಕಡೆ ಯಶು ಅಂತ್ಯ. ಅಪ್ಪ, ಕನ್ನಡದವ್ರು ನಾವು, ನನ್ನ ತಾಯಿನ ಬಿಟ್ಟು ಬೇರೆ ತಾಯಿನ ತಾಯಿ ಅನ್ನಲ್ಲ. ಇವತ್ತು ಸಿನಿಮಾ ಬಗ್ಗೆ ಬಂದಿನ. ಆಗಸ್ಟ್ ಒಂದನೇ ತಾರೀಕು ಸಿನಿಮಾ ರಿಲೀಸ್ ಆಗಿದೆ. ಖುಷಿ ವಿಷಯ ಏನು ಅಂದ್ರೆ ಸಿನಿಮಾ ಒಂದು ನೆಕ್ಸ್ಟ್ ಲೆವೆಲ್ ಇದೆ. ನಿಮ್ ಮುಂದೆ ಕಿಚ್ಚ ಕಿಚ್ಚ ಗಂಟ್ಲ ಹೋಯ್ತು ಆಯ್ತಾ. ಒಂದ್ ವಾರದಿಂದ ನೋಡ್ತಾ ಇದೀನಿ, ಪ್ರಥಮ್ ಅವರು ಡಿ ಬಾಸ್ ಬಗ್ಗೆ ಹಂಗ್ ಮಾಡಿದ್ರು, ಡಿ ಬಾಸ್ ಬಗ್ಗೆ ಹಿಂಗ್ ಮಾಡಿದ್ರು. ಮಿಸ್ಟರ್ ಪ್ರಥಮ್, ಇನ್ನೊಬ್ರು ನಟ ಬಗ್ಗೆ ಮಾತಾಡಕ್ಕಿಂತ ಮುಂಚೆ ಬಿಕ್ಕು ಅದು ಬೇಡ. ಈ ಸಿನಿಮಾ ಬಗ್ಗೆ ಮಾತ್ರ ಮಾತಾಡ್ತೀನಿ. ಧರ್ಮಸ್ಥಳ ಸೌಜನ್ಯ ಕೇಸ್ ಇವಾಗಲ್ಲ, ಇಪ್ಪತ್ತು ವರ್ಷ ಬಂದ್ರು ಸಾವಲಾಗಲ್ಲ. ನೀವ್ ಎಷ್ಟೇ ವಿಡಿಯೋ ಇನ್ಸ್ಟಾಗ್ರಾಮ್ ಹಾಕ್ರಿ, ನಿಮ್ಮ ವ್ಯೂಸ್ ಮಾತ್ರ ಆಗುತ್ತೆ. ಸಿನಿಮಾ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಇದು ನಮ್ಮ ಕನ್ನಡದ ಸಿನಿಮಾ. ಪ್ರತಿಯೊಬ್ಬರು ಕೂಡ ಸಿನಿಮಾನ ಥಿಯೇಟರ್ ಬಂದು ನೋಡಿ. ನಮ್ಮ ರಾಕಿ ಭಾಯ್ ಅವರ ತಾಯಿಯವ್ರು ಮಾಡಿರೋ ಸಿನಿಮಾ ಚೆನ್ನಾಗಿದೆ. ಎರಡು ಮಾತು ಮುಗಿಸ್ತೀನಿ. ಜೈ ಆಂಜನೇಯ, ಜೈ ಡಿ ಬಾಸ್.
ಹೇಗಿತ್ತು ಮ್ಯಾಮ್ ಮೂವಿ?
ತುಂಬಾ ಚೆನ್ನಾಗಿತ್ತು. ಮತ್ತೆ ಪೃಥ್ವಿ ಅವರ ಫೈಟಿಂಗು ಸೂಪರ್ ಆಗಿತ್ತು. ಸಾಂಗ್ಸ್ ಎಲ್ಲ ಚೆನ್ನಾಗಿತ್ತು. ಇನ್ನೂ ಒಂದ್ಸಲನೂ ನೋಡ್ಬೋದು.
Okay, thank you bro.
Kothalavadi.
Kothalavadi ಇವತ್ತು ರಿಲೀಸ್ ಆಯ್ತು, ಆ, ನೋಡಿದ್ರಲ್ಲ, ಹೇಗಿತ್ತು ಅಂತ ಅನ್ಸ ಹೇಗಿತ್ತು ಅಂತ?
ಇದು Kothalavadi ಸಿನಿಮಾದ ಪ್ರೊಡ್ಯೂಸರ್ ತೆಲುಗು ಪುಷ್ಪ ಅಲ್ಲ ಬ್ರೋ, ಕನ್ನಡದ ಪುಷ್ಪಮ್ಮ. ಖಂಡಿತ ಗೆಲುವು ಇದ್ದೇ ಇದೆ. Kothalavadi ಒಂದ್ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ. ಈ ಮರಳು ಮಾಫಿಯಾ ಅಂತ ಕೇಳಿರ್ತೀರ ಹಳ್ಳಿಗಳ ಸೈಡ್ ಎಲ್ಲ. ಸಿಟಿ ಅವರು ಗೊತ್ತಿದ್ದು ಗೊತ್ತಿಲ್ಲ ಗೊತ್ತಿಲ್ಲ, ಬಟ್ ತುಂಬಾ ನಡೀತೈತೆ. ತುಂಬಾ ಹಳ್ಳಿಗಳಲ್ಲಿ ನಡೀತಾನೂ ಇದೆ. ದಯವಿಟ್ಟು ಅಂತವರೆಲ್ಲ ಬಂದು ಈ ಸಿನಿಮಾನ ನೋಡ್ಬೇಕು. ಈ Kothalavadi ಅನ್ನೋದು ಒಂದ್ ಊರ್ ಹೆಸರಾಗಿರ್ಬೋದು, ಬಟ್ ತಿಳ್ಕೊಳ್ಳೋಂತ ವಿಷಯ ತುಂಬಾ ಇದೆ. ಈ ಮೂವಿ ನೋಡ್ದಾಗಿಂದ ತುಂಬಾ ಹಳ್ಳಿಗಳಲ್ಲಿ ತುಂಬಾ ಚೇಂಜಸ್ ಆಗುತ್ತೆ ಗುರು. ಆಮೇಲೆ ಇದ್ರಲ್ಲಿ ಇರೋರು ಹೀರೋ, ಹೀರೋಯಿನ್, ಡೈರೆಕ್ಟರ್ ಎಲ್ಲ ಹೊಸಬ್ರು. ದಯವಿಟ್ಟು ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿ. ಅಪ್ಪು ಸರ್ ಇದ್ದಾಗ ಹೇಳಿದ್ರು ಫ್ಯಾನ್ ವಾರ್ ಮಾಡಬೇಡಿ ಅಂತ. ಇವಾಗ ನೋಡಿದ್ರೆ ಸ್ಟಾರ್ ವಾರ್ಗಳು ಮಾಡ್ಕೊಂತಾರೆ ಕನ್ನಡ ಇಂಡಸ್ಟ್ರಿಲಿ. ಒಂದ್ ತಿಂಗಳಿಂದ ಪ್ರಮೋಷನ್ ಮಾಡಿದ್ರು Kothalavadi ಪ್ರತಿ ಸಿನಿಮಾನು. ಬಟ್ ಇವಾಗ ಸ್ಟಾರ್ ವಾರ್ ಇಂದ ಎಲ್ಲ ಆ ಕಡೆ ಡೈವರ್ಟ್ ಆಗ್ಬಿಟ್ಟವ್ರ ಜನಗಳು. ಇವತ್ತು Kothalavadi ಸಿನಿಮಾ ಜನಗಳಿಲ್ಲ ನೋಡ್ರಿ.
ಹೌದು.
ಹಾ, ನಮ್ ಕನ್ನಡದ ಹೀರೋಗಳೇ ಈ ತರ ಮಾಡಿದ್ರೆ ಒಂದ್ ಕುಟುಂಬದ ಮೇಲೆ ಒಂದ್ ಮಾತ್ ಬರುತ್ತೆ, ಒಂದ್ ಮಾತು ಹೋಗುತ್ತೆ ಗುರು. ದಯವಿಟ್ಟು ಬಗೆಹರಿಸ್ಕೊಳ್ಳಿ ಚೇಂಬರ್ ಅಲ್ಲಿ ಬಂದು. ಇವ- ಇಲ್ಲಾಂದ್ರೆ ಚೇಂಬರ್ ಇಂದ ಅಧ್ಯಕ್ಷರಿಗೆ ನಾನು ಒಂದ್ ಹೇಳ್ತೀನಿ, ನೀವು ಈ ತರ ಜಗಳಗಳು ಗಿಗಳಗಳು ಆಡಿದರೆ ಸ್ಟಾರ್ ವಾರ್ಗಳು ನಡೆಯೋದಾದ್ರೆ ಹೆಚ್ಚು ಕಡಿಮೆ ದಯವಿಟ್ಟು ಒಂದ್ ಎರಡು ವಾರ ಸಿನಿಮಾಗಳನ್ನ ರಿಲೀಸ್ ಮಾಡ್ಬೇಡಿ ಅಂತ ಅನೌನ್ಸ್ ಮಾಡ್ಬಿಡ್ರಿ.
ಹೌದು ಹೌದು.
ಇವಾಗ ಅಷ್ಟು ತಿಂಗಳಿಂದ ಮಾಡ್ಕೊ ಬಂದ್ರು kothalavadi ಸಿನಿಮಾನ. ಇವಾಗ ಈ ಸ್ಟಾರ್ ವಾರ್ಗಳಿಂದ ಪಾಪ ಎಲ್ಲಾ ಜನಗಳು ಆ ಕಡೆ ಡೈವರ್ಟ್ ಆಗ್ಬಿಟ್ರು ಗುರು. ಯಾವ್ದಾರ ಸಿನಿಮಾ ಆಗ್ಲಿ, ನಾನು ಯಶ್ ಬಾಸ್ ಅಭಿಮಾನಿ ಹಂಗ ಅನ್ಬಿಟ್ಟು ಪುಷ್ಪಮ್ಮ ಅವ್ರ ಪ್ರೊಡಕ್ಷನ್ ಅಂತ ಹೇಳ್ತಾ ಇಲ್ಲ. ನಾವ್ ಯಶ್ ಬಾಸ್ ಅಭಿಮಾನಿ ಆದ್ರಿಂದ ಪ್ರತಿ ಯಾವ್ದೇ ಸಿನಿಮಾ ರಿಲೀಸ್ ಆಗ್ಲಿ ಫಸ್ಟೇ ಫಸ್ಟ್ ಶೋ ಬಂದ್ ನೋಡ್ತೀವಿ ಗುರು. ಆಯ್ತಾ? ಬೇಜಾರಾಗುತ್ತೆ, ಇಂಥ ಒಳ್ಳೆ ಸಿನಿಮಾ ಸೋಲ್ಬಾರ್ದು ಗುರು.
ಹೌದು.
ದಯವಿಟ್ಟು ಜನಗಳಿಗೆ ಹೇಳೋದು ಒಂದೇ, ಅದೊಂದ್ ಕುಟುಂಬ ಇದ್ದಂಗೆ ಇಂಡಸ್ಟ್ರಿ. ಒಂದ್ ಮಾತು ಬರುತ್ತೆ ಹೋಗುತ್ತೆ, ನಾಳೆ ದಿನ ಎಲ್ಲರೂ ಚೆನ್ನಾಗೈತಾರೆ, ಎಲ್ಲಾ ಹೀರೋಗಳು ಒಂದೇ. ದಯವಿಟ್ಟು ಕನ್ನಡ ಸಿನಿಮಾಗಳು ಸಪೋರ್ಟ್ ಮಾಡಿ, kothalavadi ಸಿನಿಮಾ ಗೆಲ್ಬೇಕು bro. Thank you.
Thank you bro. Ma'am, ಹೇಳಿ, ಹೇಗಿತ್ತು kothalavadi?
ಏನ್ ಹೇಳೋದು, ಒಂದ್ಸಲಿ ನೀವೇ ಬಂದ್ರೆ ರಿವ್ಯೂನೇ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿದೆ ಮೂವಿ.
ಓಕೆ.
ಎಲ್ಲಾರು ಬಂದು ವಿಸಿಟ್ ಮಾಡಿ ಕನ್ನಡ ಮೂವಿ ಬೆಳೆಸ್ಬೇಕು. ಬಟ್ ನಾನ್ ಒಂದು ಉದ್ದೇಶಕ್ಕೆ ಬಂದಿದ್ದು ಪೃಥ್ವಿ ಅಂಬಾರ್ ಫಸ್ಟ್ ನನ್ನ ಫೇವ್ರೇಟ್ ಹೀರೋ ಅಂಡ್ ಯಶ್ ಅವರಮ್ಮ ಪ್ರೊಡ್ಯೂಸ್ ಮಾಡ್ತಿದ್ದಾರೆ ಅಂತ ಹೆಂಗಿರುತ್ತೆ ನೋಡೋಣ ಅಂತ ಬಂದೆ. ಬಟ್ ನಾನ್ ಅನ್ಕೊಂಡಿದ್ಕಿಂತ ತುಂಬಾ ತುಂಬಾ ಚೆನ್ನಾಗಿತ್ತು ಮೂವಿ, ತುಂಬಾ ಇಷ್ಟ ಆಯ್ತು.
ಓಕೆ, ಪುಷ್ಪ ಪುಷ್ಪ ಮೇಡಮ್ ಅವರು ಫಸ್ಟ್ ಪ್ರೊಡ್ಯೂಸ್ ಅಲ್ವಾ ಮೂವಿ?
ಹಾ.
ಎಷ್ಟು ಖುಷಿ ಇದೆ ಅಂತ?
ಎಷ್ಟು ಖುಷಿ, ತುಂಬಾ ಖುಷಿ ಇದೆ. ಅವ್ರ ಪ್ರೊಡಕ್ಷನ್ ಅಲ್ಲಿ ಇನ್ನ ಮೂವಿ ತುಂಬಾ ಬರ್ಬೇಕು. ಬಟ್ ತುಂಬಾ ಇಷ್ಟ ಆಯ್ತು, ತುಂಬಾ ಚೆನ್ನಾಗ್ ಬಂದಿದೆ.
Thank you ma'am.
Movie act ಮಾಡಿದ್ದೀನಿ.
ಹಾ.
ಚೆನ್ನಾಗಿ ಬಂದಿದೆ, ನೀವು ಬಂದು ನೋಡಿ. ಡಿಫ್ರೆಂಟ್ ಆಗಿದೆ. ಪೃಥ್ವಿ ಸರ್ ಆಕ್ಟಿಂಗ್ ಚೆನ್ನಾಗಿದೆ, ಹೀರೋಯಿನ್ ಚೆನ್ನಾಗಿದೆ ತುಂಬಾ.
ಜೀವನದಲ್ಲಿ ಬೆಳಿಬೇಕಂದ್ರೆ ಇರ್ಬೇಕು ಪುಷು. ಈ ಸಿನಿಮಾ ಹಿಂದೆ ನಿಂತವ್ರೆ ನಮ್ಮ ಯಶ್. ಅವರ ಮುಂದಿನ ಸಿನಿಮಾ ಟಾಕ್ಸಿಕ್, ಅಣ್ಣನ್ ಸೆಲೆಕ್ಷನ್ ನಂಬರ್ ಒನ್ ಕ್ಲಾಸಿಕ್. ಕನ್ನಡ ಇಂಡಸ್ಟ್ರಿಗೆ ಹೊಸ ಪ್ರೊಡ್ಯೂಸರ್ ಬಂದಿದ್ರೆ ಪುಷ್ಪಮ್ಮ. ಅವಮ್ಮ ಎಲ್ಲೂ ತಗ್ಗೋದಿಲ್ಲಮ್ಮ. ಈ ಸಿನಿಮಾ ಪಬ್ಲಿಸಿಟಿಯಲ್ಲಿ ಶರಣ್ ಸಾರು, ಅವ್ರ ನಟನೆಯಲ್ಲಿ ಟೂ ಇನ್ ಒನ್ ಸ್ಟಾರ್. ಪುಷ್ಪಮ್ಮ ಮನಸ್ಸು ಮಾಡಿದ್ರೆ ರಾಕಿಂಗ್ ಸ್ಟಾರ್ ಇಟ್ಕೊಂಡು ಕನ್ನಡ ಇಂಡಸ್ಟ್ರಿ ಒಂದು ಶಾಕಿಂಗ್ ಮೂವಿ ಕೊಡ್ಬೋದಾಗಿತ್ತು. ಆದ್ರೆ ಹೊಸಬರನ್ನ ಬೆಳೆಸ್ಬೇಕನ್ನೋ ಅವ್ರ ಥಾಟ್ ಇದೆಲ್ಲ ಅಮೇಸಿಂಗ್, ಎಕ್ಸ್ಟ್ರಾಡಿನರಿ. ಇನ್ನು ಇದೇ ರೀತಿ ಇನ್ನೊಂದಷ್ಟು ಜನ ಹೊಸಬರನ್ನ ಬೆಳೆಸಿದ್ರೆ D boss, D S boss, Rachita Ram ಅಂತ ಆಕ್ಟರ್ಸ್ ಇನ್ನೂ ಒಂದಷ್ಟು ಜನ ಬರ್ತಾರೆ. ಕನ್ನಡ ಇಂಡಸ್ಟ್ರಿ ಶೇಕ್ ಆಗುತ್ತೆ. ಇನ್ನು kothalavadi ಅಂದ್ರೆ ಎಲ್ರಿಗೂ ಕನ್ಫ್ಯೂಸ್ ಆಗುತ್ತೆ, ಏನಪ್ಪಾ ಅಂತೇಳಿ. kothalavadi ಅಂದ್ರೆ ಮೈಸೂರಿನ ಕಡೆ ಒಂದು ಹಳ್ಳಿ. ಆ ಒಂದು ಹಳ್ಳಿನಲ್ಲಿ ಹಳ್ಳಿ ಜನ ಯಾವ ರೀತಿ ಇರ್ತಾರೆ, ಅವರ ಸಮಸ್ಯೆಗಳೇನು, ಅವರ ಬದುಕೇನು, ಯಾವ ರೀತಿ ಕೂಲಿಗಳು ಹೋಗ್ತಾರೆ, ಅವರ ಕಷ್ಟಗಳಿಗೆ ಒಂದಷ್ಟು ಕಾಸು ತಗೊಂಡ್ರೆ ಬಡ್ಡಿ ಅನ್ನೋ ದಂಧೆಯಲ್ಲಿ ಯಾವ ರೀತಿ ಜನ ಹಿಂಸೆ ಕೊಡ್ತಾರೆ ಅವ್ರಿಗೆ, ಮತ್ತೆ ಅಂತ ಒಂದು ಜನಗಳನ್ನ ಏನೋ ಒಂದು ಪಾರ್ ಮಾಡ್ತೀನಿ ಅಂತೇಳಿ ಇಲ್ಲಿಗಲ್ ಮರಳು ಬಿಸ್ನೆಸ್ಗೆ ಯಾವ ರೀತಿ ಜನನ ತಳ್ತಾನೆ ಒಬ್ಬ ನಾಯಕ ಅನ್ನೋ ಒಂದು ಒಳ್ಳೆ ಸ್ಟೋರಿ ಇಟ್ಕೊಂಡು ಮಾಡಿದ್ದಾರೆ. ಮ- ಪೃಥ್ವಿ ಅಂಬರ್ ಅವರು ಇದಕ್ಕೂ ಮುಂಚೆ ಕೆಲವು ಸಿನಿಮಾ ಮಾಡಿದ್ರೆ, ಈ ಸಿನಿಮಾದಲ್ಲಿ ಒಳ್ಳೆ ಆಕ್ಷನ್, ಅವರ ಫಿಟ್ನೆಸ್, ಅವರ ಆಕ್ಷನ್ ಸೂಪರ್ ಆಗಿದೆ. ಇನ್ನು ಯಾರು ನಮ್ಮ ಗೋಪಾಲ್ ದೇಶಪಾಂಡೆ ಅವರು ವಿಲನ್ ಪಾತ್ರದಲ್ಲಿ ಅದ್ಭುತವಾಗಿದೆ. ಕಥೆನೆಲ್ಲ ಅವರೇ ಹೇಳ್ಕೊಂಡು ಹೋಗ್ತಾರೆ. ಇನ್ನು ಅದಾದ್ಮೇಲೆ ನಮ್ಮ ಕಾವ್ಯ ಶೈವ ಅವರು ಸರ್ ಹೀರೋಯಿನ್ ಪಾತ್ರದಲ್ಲಿ ಮಾಡಿದ್ರೆ ಲಂಗಾದಾವಣಿ ಹಾಕೊಂಡು ಲಕ್ಷಣವಾಗಿ ಮಾಡಿದ್ದಾರೆ. ಇನ್ನು ರಾಜೇಶ್ ನಟರಂಗ್ ಅವರು ಕೂಡ ಸೂಪರ್ ಆಗಿ ಮಾಡಿದ್ರೆ ಸರ್. ಒಳ್ಳೆ ಸಿನಿಮಾ, ಫ್ಯಾಮಿಲಿ ಎಲ್ಲ ಬಂದು ನೋಡೋಂತ ಸಿನಿಮಾ. ದಯವಿಟ್ಟು ಎಲ್ಲ ಬಂದು ನೋಡಿ. ಜೈ.
ಹೇಳ್ತಾ ಇರ್ಲಿ. ನಮ್ಮ ಪುಷ್ಪಾ ಮೇಡಮ್ ಎಸ್ ಸರ್ ಅವ್ರ ಮಮ್ಮಿ ಮಾಡಿರೋ ಪ್ರೊಡಕ್ಷನ್ ಇಂದ ತುಂಬಾ ಚೆನ್ನಾಗಿ ಬಂದೈತೆ. ಹೀರೋ ಆಕ್ಟಿಂಗ್ ಬೇರೆ ಲೆವೆಲ್. ಹೀರೋಯಿನ್ ನೋಡಿ ನಾನ್ ಕಳ್ದೋಗ್ಬಿಟ್ಟಿದೀವಿ. ಇದೇ ತರ ಸಪೋರ್ಟ್ kothalavadi ಮೂವಿ ಮಾಡಿ. ಪ್ರತಿಯೊಬ್ಬರು ಹೇಳೋದಿಷ್ಟೇ, ಚಿತ್ರಮಂದಿರಕ್ಕೆ ಬಂದು ಮೂವಿನ ನೋಡಿ. Thank you so much. Kothalavadi ಮೂವಿಗೆ ಬಂದು ಸಪೋರ್ಟ್ ಮಾಡಿ. ಆ ಚಿತ್ರಮಂದಿರಕ್ಕೆ ಬಂದು ನೋಡಿ. ಪ್ರತಿಯೊಂದು ಕನ್ನಡ ಮೂವಿಗೆ ಸಪೋರ್ಟ್ ಮಾಡಿ. Thank you so much.
Movie movie ಹೇಗಿದೆ?
ಚೆನ್ನಾಗಿದೆ, ಬೇಜಾರಾಗಲ್ಲ. ಒಂದ್ ಒಳ್ಳೊಳ್ಳೆ ಮೆಸೇಜ್, ಒಳ್ಳೆ ಡೈಲಾಗು ಎಲ್ಲ ಚೆನ್ನಾಗಿದೆ. ದಯವಿಟ್ಟು ಎಲ್ಲಾರು ಬಂದು ಸಿನಿಮಾ ನೋಡಿ ಥಿಯೇಟರ್ಗೆ. ಸಿನಿಮಾ ಬರ್ಲಿಲ್ಲ ಥಿಯೇಟರ್ಗೆ ಜನ ಅಂದ್ರೆ ಎಲ್ಲಾರ್ಗೂ ಬೇಜಾರಾಗುತ್ತೆ, ನಮಗೂ ಬೇಜಾರುತ್ತೆ. ಒಳ್ಳೆ ಸಿನಿಮಾಗಳು ಕೊಡೋದು ತುಂಬಾ ಕಷ್ಟ ಈಗಿನ ಟೈಮಲ್ಲೇ. ಇಂಥ ಸಿನಿಮಾ ಬರ್ತಾ ಐತೆ ಅಂದ್ಮೇಲೆ ಜನ ಬಂದು ಥಿಯೇಟರ್ ಅಲ್ಲೇ ನೋಡ್ಬೇಕು. ಯಾಕಂದ್ರೆ ಥಿಯೇಟರ್ ಅಲ್ಲಿ ನೋಡಕ್ಕೆ ಒಳ್ಳೊಳ್ಳೆ ಸಿನಿಮಾ ಸಿಗಲ್ಲ ಎಲ್ಲಾರ್ಗು. ಸಿಕ್ಕಿದಾಗ ನಾವು ಬಂದು ನೋಡ್ಲಿಲ್ಲ ಅಂದ್ರೆ ಅದಕ್ಕಿಂತ ಒಂದು ಒಂದ್ ಒಳ್ಳೆ ಸಿನಿಮಾ ನೋಡಕ್ ನಾವೇ ಕಳ್ಕೊತೀವಿ ಸರ್. ನಮ್ಗೆ ಫೈಟು, ಡೈಲಾಗು, ಆಮೇಲೆ ನಾನು ಆರ್ಟಿಸ್ಟೇ, ತುಂಬಾ ಇಷ್ಟ ಆಯ್ತು. ಆಮೇಲೆ ಒಳ್ಳೆ ಫೀಲಿಂಗ್ ಇದೆ. ಜನನೇ ಬಂದು ನೋಡ್ಬೇಕು ಸಿನಿಮಾ, ನಾವ್ ಹೇಳಲ್ಲ ಅದಕ್ಕೆ.
ಹೇಗಿತ್ತು ಮೂವಿ?
ಸಿನಿಮಾ ಸೂಪರ್ ಆಗಿದೆ, ಸಖತ್ತಾಗಿದೆ ಸರ್.
ಸಕ್ಕತ್ತಾಗಿದ್ಯಾ? ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ಮಸ್ತಾಗಿದೆ. ಅಂದ್ರೆ ಕ್ಲೈಮ್ಯಾಕ್ಸ್ ಒಳ್ಳೆ ಮೆಸೇಜ್ ಇದೆ. ಫ್ಯಾಮಿಲಿ ಸಮೇತ ಎಲ್ಲಾರು ಬಂದು ನೋಡ್ಬೋದು.
ಮ್ಯಾಮ್, ಹೇಗಿದೆ? ಏನ್ ಏನ್ ಇಷ್ಟ ಆಯ್ತು?
ಫೈಟಿಂಗ್, ಸ್ಟೋರಿ ಎಲ್ಲ ಚೆನ್ನಾಗಿತ್ತು.
ಓಕೆ.
ಮೆಸೇಜ್ ಏನು ಅಂತ ಅಂದ್ರೆ ಅರ್ಥ ಆಗಿದೆ, ಹೇಳಕ್ಕಾಗ್ತಿಲ್ಲ.
ಹೇಳಿ ಮ್ಯಾಮ್, ಇವತ್ತು ಮೂವಿ ರಿಲೀಸ್ ಆಯ್ತು, ಎಷ್ಟು ಖುಷಿ ಆಗ್ತಿದೆ ಅಂತ?
ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಆ, ತುಂಬಾ ಒಳ್ಳೆ ರಿವ್ಯೂಸ್ ಬಂದಿದೆ ಆಡಿಯನ್ಸ್ ಇಂದ. ಸೊ ಸಿನಿಮಾ ನೋಡಿರೋರು
ಹೇಳಿ ಹೇಳಿ.
ಸಿನಿಮಾ ನೋಡಿರೋರು ಆಡಿಯನ್ಸ್ಗೆ, ಅಂದ್ರೆ ನಿಮ್ಮ ಅಕ್ಕಪಕ್ಕದವರಿಗೆ ಮೌತ್ ಪಬ್ಲಿಸಿಟಿ ನಮಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು ಆ, ಎಲ್ಲ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ತೀನಿ. Thank you.